ಹ್ಞೂ.
ನನ್ನ ಹೆಸರು ಸರೋಜಮ್ಮ ಅಂತನ. ಇಲ್ಲಿ ಹದಿನೈದು ಹದಿನೈದು ವರ್ಷದಿಂದ ರೋಡ್ ಹಾಳಾಗಿತ್ತು, ಅದನ್ನ ಇವಾಗ ರೆಡಿ ಮಾಡ್ತಾವ್ರೆ. ಬರೀ ಎರಡು ವರ್ಷದಿಂದ ಈಚೆಗೆ ಇದನ್ನ ಇದು ಮಾಡಿಕೊಟ್ಟಿರೋದು, ಅದನ್ನ ಚೆನ್ನಾಗಿ ಇವಾಗ ರೆಡಿ ಮಾಡ್ತಾವ್ರೆ. ಒಬ್ರು ಹೋಗಕ್ಕಾತಿರ್ಲಿಲ್ಲ, ಬರೋಕ್ಕಾತಿರ್ಲಿಲ್ಲ, ಆ ಥರ ಇತ್ತು ನಮ್ಮ ರೋಡು. ಈಗ ನಮ್ಮ ಶಾಸಕರಾದಂಥ ಶ್ರೀನಿವಾಸ್ ಗೌಡ್ರು ಅದು ಆದವರು ಶ್ರೀನಿವಾಸ್ ಅವರು ಮಾಡ್ತಾವ್ರೆ. ಇನ್ನು ಆಮೇಲೆ ನಮಗೆ ಇನ್ನೊಂದು ಗೃಹಲಕ್ಷ್ಮಿ ಯೋಜನೆ ಅಂತ ಅದೆಲ್ಲ ಬರ್ತಾ ಇರಲಿಲ್ಲ, ಅದನ್ನೆಲ್ಲ ಇವಾಗ ಕ್ಲೀನಾಗಿ ಬರ್ತಾ ಇದೆ. ತಿಂಗಳು ತಿಂಗಳಲ್ಲಿ ಹಣ ಬರ್ತಾ ಇದೆ. ಆಮೇಲೆ ತಿರ್ಗನ ಇದು ಬಸ್ಸಲ್ಲಿ ಫ್ರೀ ಇರಲಿಲ್ಲ, ಆ ಬಸ್ಸು ಫ್ರೀಯಾಗಿ ಇವಾಗ ಎಲ್ಲ ನಾವು ಎಲ್ಲಿ ಬೇಕಾದ್ರೂ ಓಡಾಡ್ತಾ ಇದ್ದೀವಿ. ಒಳ್ಳೆ ಕೆಲಸನ ಮಾಡ್ತಾವ್ರೆ ನಮ್ಮೂರ ರಸ್ತೆಗೆ. Thank you.
Banaswadi ಗ್ರಾಮ ಮಾಜಿ ಅಧ್ಯಕ್ಷರು, ಈ ಹಾಲಿ ಸದಸ್ಯರು. ಈಗ ನಮ್ಮ ಊರಲ್ಲಿ ರೋಡಲ್ಲಿ ಯಾವ ಕೆಲಸನೂ ಆಗಿರಲಿಲ್ಲ ಹತ್ತು ವರ್ಷದಿಂದ ಹಳೆ ಎಮ್ ಎಲ್ ಎ ಅವರು. ಈಗ ಬಂದು ನಮಗೊಂದು ಸಹ ಸಹಕಾರ ಕೊಟ್ಟಿದ್ದಾರೆ. ನಾವು ಕೇಳಿದ ತಕ್ಷಣ ಪಾಪ ಅವರು ಆಯಿತು ಮೇಡಮ್ ಹಾಕೊಟ್ಟು ಕೆಲಸ ಮಾಡಿದ್ದಾರೆ. ಎರಡು ಕೋಟಿ ಹಾಕೊಂಡು ಕೊಟ್ಟಿದ್ದಾರೆ. ತುಂಬ ಅನುಕೂಲ ಆಗ್ತಿದೆ ಎಲ್ಲ ಮಕ್ಳಿಗೂ, ಶಾಲಾ ಮಕ್ಳಿಗೆಲ್ಲನೂ. ಮತ್ತು ಗೃಹಲಕ್ಷ್ಮಿ ದುಡ್ಡು ಎರಡೆರಡು ಸಾವಿರ ರೂಪಾಯಿ ಎಜುಕೇಷನ್ಗೆ, ನಾವು ಎಜುಕೇಷನ್ಗೆ ಬಳಸ್ಕೊಂಡಿದ್ದೀವಿ ಸರ್ ನನ್ನ ಮಕ್ಕಳಿಗೆ. ತುಂಬ ಎಲ್ಪ್ ಆಗ್ತಿದೆ ಬಡವ್ರಿಗೆ. ಬಸ್ ಫ್ರೀ ಮತ್ತು ಕರೆಂಟ್ ಬಿಲ್ ಫ್ರೀ, ಎಲ್ಲ ರೇಷನ್ ಫ್ರೀ ಕೊಡ್ತಿದ್ದಾರೆ, ಎಲ್ಲ ಅನುಕೂಲ ಆಗ್ತಿದೆ. ಕಾಂಗ್ರೆಸ್ ಸರ್ಕಾರ ಮ- ಮ- ತುಂಬ ಮಹಿಳೆಯರಿಗೆ ತುಂಬ ಅನುಕೂಲ ಆಗ್ತಿದೆ. ಮತ್ತು ನಮ್ಮ ಎಮ್ ಎಲ್ ಎರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಮತ್ತು ಮತ್ತೆ ಅವರೇ ಬರಲಿ ಅಂತ ಆಶೀರ್ವಾದ ಮಾಡ್ತಿದ್ದೀನಿ.
ಅಂದ್ಬಿಟ್ಟು ಮೊದಲನೇದಾಗಿ ನಮ್ಮ ಸಿ ಎಂ ಗೌಡ್ರಿಗೂ ಮತ್ತು ಇಬ್ರಿಗೂ ಅಭಿನಂದನೆ ಹೇಳಬೇಕು. ನಮ್ಮ ಗ್ರಾ ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇದ್ದಾವೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತೇನೋ ಸೊ ಬಾಣಸೋಡಿಲಿ ಒಳ್ಳೆ ಕೆಲಸ ಆಗ್ತಾಯಿದೆ, ಒಳ್ಳೆ ಕಾಂಕ್ರೀಟ್ ರೋಡ್ ಆಗ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಇದು ಆಗ್ತಾಯಿದ್ದಾರೆ. ಕಾಂಟ್ರಾಕ್ಟರ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮೊನ್ನೆ ರೀಸೆಂಟಾಗಿ ಒಂದು ಮೀಡಿಯಾದಲ್ಲಿ ನೋಡಿದ್ದೇನಪ್ಪ ಅಂತ ಹೇಳಿದ್ರೆ, ಬೋಳ್ಮಾರ್ನಡಿ ರಸ್ತೆ ಹಿಂಗಾಗಿದೆ ಮತ್ತೆ ಅಂತ ಹೇಳಿದ್ರು. ಅದು ಸೆವೆಂಟಿ ಪರ್ಸೆಂಟ್ ರೋಡ್ ಕಂಪ್ಲೀಟ್ ಆಗಿದೆ, ಇನ್ನು ತರ್ಟಿ ಪರ್ಸೆಂಟ್ ಮಾತ್ರ ಬ್ಯಾಲೆನ್ಸ್ ಇದೆ. ಇಂಜಿನಿಯರ್ ಅವ್ರ ಕನ್ಫ್ಯೂಸಿಂದ ಅದು ಬ್ಯಾಲೆನ್ಸ್ ಇದೆ ಇವತ್ತು. ಈಗ ಎಮ್ ಎಲ್ ಎ ಅವರು ಮಾಡಬಾರ್ದು ಅಂತ ಯಾವುದು ಬ್ಯಾಲೆನ್ಸ್ ನಿಲ್ಲಿಸಿಲ್ಲ.
ಮತ್ತು ಹೇಳಿದ್ರು ವಾರ್ಗಣ್ಣಲ್ಲಿ ಎಮ್ ಎಲ್ ಎ ಅವ್ರು ನೋಡ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು ತುಂಬ ಜನ. ಯಾರು ಎಮ್ ಎಲ್ ಎ ಅವರು ಯಾರೇ ಬಂದ್ರೂ ಕೂಡ ವಾರ್ಗಣ್ಣಲ್ಲಿ ಕೂಡ ಯಾರೂ ನೋಡಲ್ಲ ಅವರು. ಇದೇ ಅಲ್ಲಿ ಟೈಮ್ ವೇಸ್ಟ್ ಮಾಡೋ ಬದಲು ಎಮ್ ಎಲ್ ಎ ಸಾಹೇಬ್ರು ಮನೆ ತಗ ಹೋಗ್ಬಿಟ್ಟು ಸರ್ ನಮ್ಮ ರೋಡ್ ಮಾಡಿಕೊಡಿ ಅಂತ ಕೇಳಿದ್ರೆ ಅವರೇ ಮಾಡಿಕೊಟ್ಟಿರೋರು, ಯಾರು ಕೂಡ ಹೋಗಿ ಕೇಳಿಲ್ಲ. ಇಲ್ಲಿ ರೋಡು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ರೋಡಲ್ಲಿ ಟೈಮ್ ವೇಸ್ಟ್ ಮಾಡಿದ್ರು ಅನ್ಸುತ್ತೆ ಅದನ್ನು. ಮತ್ತು ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳಿದ್ರು, ಏನಂತ ಒಂದೊಂದು ಸಾವಿರ ಮಹಿಳೆಯರು ದುಡಿತಾರೆ, ಒಂದು ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಅವ್ರು ನಾಷ್ಟ ಊಟ ಕೊಟ್ಟು ಎಲ್ಲೂ ಆ ಥರ ಕೊಡಲ್ಲ ಸರ್. ನಮ್ಮೂರಲ್ಲಿ ಇಪ್ಪತ್ತ್ಮೂವತ್ತು ಜನ ಕೆಲಸ ಮಾಡೋರಿದ್ದಾರೆ ಹೊರಗಡೆ ಹೋಗಿ ಎಲ್ಲ ಅವ್ರಿಗೆಲ್ಲರೂ ಕೆಲಸ ಕೊಡಿಸ್ಲಿ. ನಮ್ಮೂರು ಶ್ರೀಮಂತ ಊರಾಗ್ಬಿಡುತ್ತೆ ಸರ್. ಶ್ರೀಮಂತ ರಾಷ್ಟ್ರ ಹೆಂಗಿರುತ್ತೋ ಬೋಳ್ಮರಹಳ್ಳಿ ಶ್ರೀಮಂತ ಊರಾಗ್ಬಿಡುತ್ತೆ ಒಂದೊಂದು ಸಾವಿರ ರೂಪಾಯಿ ಕೂಲಿ ಕೊಟ್ಬಿಟ್ರೆ. ಇದೆಲ್ಲ ಸುಮ್ಮನೆ ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕು. ಮತ್ತು ಪೂಜೆ ಮಾಡ್ತಾರೆ, ಹಾರ ಹಾಕ್ಸ್ಕೊಂಡು ಹೋಗ್ತಾರೆ ಅಂತ ಕೆಲವರು ನಮ್ಮ ಅಣ್ಣಂದಿರು ಹೇಳಿದ್ರು. ಎಲ್ಲೂ ಹಾರ ಹಾಕ್ಸ್ಕೊಂಡು ಹೋಗ್ತಾ ಇಲ್ಲ, ಯಾವ ಊರಲ್ಲೂ ಪೆಂಡಿಂಗ್ ಕೆಲಸ ನಿಲ್ಲಿಸಿಲ್ಲ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಗಮನಿಸಿ ಹೋಗಿ ಮತ್ತು ನೋಡ್ಬಿಟ್ಟು ಮಾತಾಡಬೇಕು ಸರ್. ಹಾರ ಹಾಕ್ಸ್ಕೊಂಡು ಹೋಗಿ ಎಲ್ಲಿ ಕೆಲಸ ಎಲ್ಲಿ ಪೂಜೆ ಮಾಡಿದ್ದಾರೆ ಯಾವ ಕೆಲಸನೂ ಪೆಂಡಿಂಗ್ ನಿಲ್ಲಿಸ್ತಾ ಇಲ್ಲ, ಎಲ್ಲ ಕಂ ಕಂಪ್ಲೀಟ್ ಆಗ್ತಾ ಇದೆ.
ನಮ್ಮ ಹೆಸರು ಮುನ್ರಾಜು ಅಂತ, ಸೋದರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವೇನು ಇಲ್ಲೇನು ಆರೋಪ ಮಾಡ್ತಾ ಇದ್ದಾರೆ ರಸ್ತೆ ಬಗ್ಗೆ, ಈ ನಮ್ಮ ಎರಡೂ ರಸ್ತೆಗೆ ಶ್ರೀನಿವಾಸಣ್ಣವರು ಶಾಸಕರಾಗಿ ಬಂದ ಮೇಲೆ ರಸ್ತೆ ಬಗ್ಗೆ ಆಗಲಿ ಬಡ ಬಗ್ಗರಾಗಲಿ ಯಾವುದೇ ಒಂದು ವಿಚಾರ ತಗೊಂಡ್ರು ಅವ್ರ ಬಗ್ಗೆ ಏನು ಮಾತಾಡೋಂಥ ಏನಿಲ್ಲ. ಕಾಮಗಾರಿ ಒಳಗಾಗಲಿ ಮತ್ತು ಅವ್ರನ್ನ ಕಷ್ಟ ಸುಖ ನೋಡೋದಾಗಲಿ ಎಲ್ಲಾದರೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮೊನ್ನೆ ಯಾರೋ ಮೀಡಿಯಾದಾಗೆ ನಾನು ಕೇಳ್ಪಟ್ಟೆ, ನೋಡಿದೆ, ಯಾವುದೋ ಗೃಹಲಕ್ಷ್ಮಿದು ಎರಡು ಸಾವಿರ ರೂಪಾಯಿ ಅಮೌಂಟ್ ಏನು ಬೇಕು ಎತ್ತಬೇಕು ಅಂತ ಇದು ಮಾಡ್ತಾಯಿದ್ದಾರೆ. ಯಾರೋ ಏನು ಆರೋಪ ಮಾಡ್ತಾಯಿದ್ದಾರೋ ಅವರೇ ಗೃಹಲಕ್ಷ್ಮಿ ಅಮೌಂಟ್ ತೊಗೊತಾ ಇದ್ದಾರೆ. ಸುಮ್ಮನೆ ಇಲ್ಲ ಸಲದ ನಮ್ಮ ಶ್ರೀನಿವಾಸಣ್ಣನ ಮೇಲೆ ಆ ಸುನಂದಮ್ಮ ಅಂತ ಇಲ್ಲೂ ಸಲದ ಆರೋಪ ಮಾಡಿ ಅವ್ರ ಮೇಲೆ ಅಪಪ್ರಚಾರ ಮಾಡಿ ಏನಾದರೂ ಒಂದು ಕೆಟ್ಟ ಹೆಸರು ಮಾಡಿದ್ರು ನಮ್ಮ ಶ್ರೀನಿವಾಸಣ್ಣವರು ಜಗ್ಗೋರಲ್ಲ ಬಗ್ಗೋರಲ್ಲ, ಅವ್ರಿಂಥವ್ರನ್ನೆಲ್ಲ ಸುಮಾರು ಜನ ನೋಡ್ಬಿಟ್ಟವ್ರೆ.
ಯಾರು ಆರೋಪ ಮಾಡಿದ್ದು?
ಆ ಇದರಿಂದ ಮಾತಾಡ್ಬೇಕಾದ್ರೆ ಒಂದು ಇತಿಮಿತಿ ಇರ್ಬೇಕು, ಮಾತಾಡ್ಬೇಕಾದ್ರೆ ಎಂಥವ್ರಿಗೂ ಒಂದು ಇತಿಮಿತಿ ಇರಬೇಕು, ತಿಳ್ಕೊಂಡು ಮಾತಾಡಬೇಕು. ಅವ್ರ ಕೆಲಸ ಮಾಡ್ತಾ ಇದ್ದಾರಾ ಮಾಡ್ತಾ ಇಲ್ವಾ ನೋಡಿ ಮಾತಾಡಬೇಕು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಅವ್ರ ಕೆಟ್ಟ ಹೆಸರು ಕೆಲಸ ಮಾಡೋಕ್ಕೆ ಅವ್ರಿಗೆ ಸಹಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಅವ್ರ ಕೆಲಸ ಮಾಡೋದು ನೋಡಿ ಸಹಿಸ್ಕೊಳಕ್ಕೆ ಆಗ್ತಾಯಿಲ್ಲ ಅವ್ರ ಕೈಯಿಂದ. ಆ ವಿಚಾರಕ್ಕೆ ಏನಾದರೂ ಒಂದು ಅಪಪ್ರಚಾರ ಮಾಡಬೇಕು. ಅಪಪ್ರಚಾರ ಮಾಡಿದ್ರು ಜನ ಗೊತ್ತು, ಮತದಾರರಿಗೆ ಗೊತ್ತು ಅವ್ರೇನೇನು ಕೆಲಸ ಮಾಡಿ, ನೆಲಮಂಗಲ ತಾಲೂಕಿಗೆ ಗೊತ್ತು ಅವ್ರು ಏನೇನು ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದಾರೆ, ಎಷ್ಟೆಷ್ಟು ಕೋಟಿ ತಂದು ಅನುದಾನ ತಂದು ಕೆಲಸ ಮಾಡ್ತಾಯಿದ್ದಾರೆ ಅಂತ ನಮ್ಮ ನೆಲಮಂಗಲ ಜನತೆಗೆ ಮತದಾರರಿಗೆ ಗೊತ್ತು. ಸುಮ್ಮನೆ ವಿರೋಧ ಪಕ್ಷದವ್ರಿಗೆ ಏನು ಹೇಳಿದ್ರು ಅದು ಸುಮ್ಮನೆ ಸುಳ್ಳೇ ಅದು. ಆ ಇದರಿಂದ ಹೇಳ್ತಿದ್ದೀನಿ, ನಮ್ಮ ಶ್ರೀನಿವಾಸಣ್ಣವರು ರಸ್ತೆ ಬಗ್ಗೆ ಆಗಲಿ ಬಡವ್ರ ಬಗ್ಗರಿಗಾಗಲಿ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ನಾವು ಅವ್ರಿಗೊಂದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ವಿ. ಮತ್ತು ಈ ಗೃಹಲಕ್ಷ್ಮಿ ಅಮೌಂಟ್ ಹೇಳಿದಾರಲ್ಲ, ಈ ವಿಚಾರದಾಗೆ ಜಾಸ್ತಿ ಹೆಚ್ಚಿನದಾಗಿ ಕಾಂಗ್ರೆಸ್ಸಿನ ಜೆ ಡಿ ಎಸ್ ದಳ ಬಿ ಜೆ ಪಿನೇ ದುಡ್ಡು ಅಂತ ಇರೋದು. ಇವತ್ತು ಅಮೌಂಟ್ ಎರಡು ಸಾವಿರ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಕೇಳಿದವ್ರು ಜಾಸ್ತಿ ದಳದವರು ಬಿ ಜೆ ಪಿಯವರೇ, ಸುಳ್ಳಲ್ಲ. ಕಾಂಗ್ರೆಸ್ ಯಾರು ಜಾಸ್ತಿ ಪ್ರಶ್ನೆ ಮಾಡ್ತಾ ಇಲ್ಲ. ಐ ಇದೊಂದು ಇಟ್ಕೊಂಡು ಏನೇ ಒಂದು ಮಾತಾಡ್ಬೇಕಂದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತ ನಾನು ಕೇಳ್ಕೊಂತೀನಿ.
ನಮಸ್ಕಾರ, ನನ್ನ ಹೆಸರು ಸಿ ಎಂ ಗೌಡ ಅಂದ್ಬಿಟ್ಟು ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಹಾಗೂ ಸೋದೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಸಳ್ಳಿ ಗ್ರಾಮದ ನಿವಾಸಿ ನಾನು.
ನಮ್ಮ ಸೋದನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸ ತುಂಬ ಚೆನ್ನಾಗಿ ನಡೀತಾ ಇದೆ. ಹಿಂದೆ ಹದಿನೈದರಿಂದ ಇಪ್ಪತ್ತು ವರ್ಷದ ಹಿಂದೆ ಏನು ಅಭಿವೃದ್ಧಿ ಆಗಿತ್ತು ಅಂತ ಎಲ್ಲರೂ ಸಹ ನೋಡೋರೆ ನಮ್ಮ ಪಂಚಾಯತಿ ವ್ಯಾಪ್ತಿಲಿ. ಈಗ ನಮ್ಮ ಶಾಸಕರು, ಕಾಂಗ್ರೆಸ್ ಪಕ್ಷದ ಶಾಸಕರು ಬಂದಾದ್ಮೇಲೆ ಏನು ಅಭಿವೃದ್ಧಿ ಆಯ್ತದೆ ಅಂತ ಸಹ ನೋಡೋರೆ. ಉದಾಹರಣೆಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಬರಪೀಡಿ ಬರಪೀಡಿತದಲ್ಲಿ ಎಂ ವಿ ನಾಗರಾಜ್ ಅವರು ಮೂರು ಕೋಟಿ ಅನುದಾನ ತಂದಿದ್ದರು. ಆ ಮೂರು ಕೋಟಿ ಅನುದಾನ ತರಬೆ ತಂದು ಕೆಲಸ ಮಾಡಬೇಕಾದ್ರೆ ಈ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡ ಅಂದ್ಬಿಟ್ಟು ನಮ್ಮ ಜಮೀನಲ್ಲಿ ಐತೆ ಅಂದ್ಬಿಟ್ಟು ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ನಮ್ಮ ಪಕ್ಷದ ಮುಖಂಡರುಗಳು ಯಾರೋ ಈ ಥರ ಕೆಲಸ ಅಡ್ಡಿಪಡಿಸೋದಾಗಲಿ ಮತ್ತೊಂದಾಗಲಿ ಮಾಡ್ತಾಯಿಲ್ಲ. ಈಗ ನಮ್ಮ ಶಾಸಕರ ಹತ್ರ ಹೆಚ್ಚಿನದಾಗಿ ಕೆಲಸ ಮಾಡಿಸ್ಕೊಂತ ಇರೋದು ಜೆ ಡಿ ಎಸ್ಸು ಹಾಗೂ ಬಿ ಜೆ ಪಿ ಮುಖಂಡರುಗಳು. ಅಂದರೆ ಶಾಸಕರು ಅಭಿವೃದ್ಧಿ ಅಭಿವೃದ್ಧಿ ನೋಡ್ಬಿಟ್ಟು ಸಹ ಈಗ ಸುಮಾರು ಜನ ಪಕ್ಷಕ್ಕೆ ಸೇರ್ಪಡೆ ಆಗ್ತಾವ್ರೆ. ಯಾರು ಬಲಂತ ಕರೀತಾ ಇಲ್ಲ. ಅವರು ವೈಯಕ್ತಿಕವಾಗಿ ನಮ್ಮ ಅವ್ರ ಗ್ರಾಮಗಳು ಅಭಿವೃದ್ಧಿ ಪಡಿಸ್ಕೊಳಕ್ಕೆ ನಮ್ಮ ಪಕ್ಷ ಬಿಟ್ಟು ಬರ್ತಾವ್ರೆ. ಶಾಸಕರ ಅಭಿವೃದ್ಧಿ ತುಂಬ ಚೆನ್ನಾಗೈತೆ. ಶಾಸಕರ ಬಗ್ಗೆ ಕೆಲವು ಜನ ಏನೋ ಹೇಳ್ತಾರೆ ನಮ್ಮ ಪಂಚಾಯತಿಲಿ ಏನು ಕೆಲಸ ಆಗಿಲ್ಲ ಅಂತ. ಬರೀ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಸೋದನಹಳ್ಳಿ ಗ್ರಾಮ ಪಂಚಾಯತಿ ಒಂದೇ ಅಲ್ಲ, ಇಪ್ಪತ್ತೇಳು ಪಂಚಾಯತಿ ಬರ್ತದೆ, ನಗರ ವ್ಯಾಪ್ತಿ ಬರ್ತದೆ. ಇವತ್ತು ಸಾವಿರಾರು ಕೋಟಿ ಅನುದಾನ ತಂದು ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿ ಕರೆದು ಪೂಜೆಗಳು ಮಾಡಿಸ್ತಾವ್ರೆ. ಸಚಿವರನ್ನ ಹದಿನೈದು ದಿವಸಕ್ಕೆ ತಿಂಗಳಿಗೆ ಒಬ್ಬೊಬ್ಬರು ಸಚಿವರು ನಮ್ಮ ತಾಲೂಕಿಗೆ ಬರ್ತಾವ್ರೆ. ನಾವು ಸಚಿವರೇ ನೋಡಿರಲಿಲ್ಲ ನಮ್ಮ ತಾಲೂಕಲ್ಲಿ ಇವತ್ತು. ಈಗ ನಾನು ಒಬ್ಬ ಪಕ್ಷದ ಮುಖಂಡಾಗಿ ನಾನು ಹೇಳೋದಲ್ಲ, ವಾಸ್ತವವಾಗಿ ಏನು ಆರೋಪ ಮಾಡ್ತಾವ್ರೆ ಈಗ ಜೆ ಡಿ ಎಸ್ ಅವರು ಬಿ ಜೆ ಪಿ ಅವರು ಹೋಗಿ ತಾಲೂಕಿನ ವ್ಯಾಪ್ತಿ ಎಲ್ಲ ಗ್ರಾಮಗಳಲ್ಲಿ ಹೋಗಿ ಏನೇನು ಕೆಲಸ ನಡೀತೈತೆ ಅಂತ ವಿಚಾರಣೆ ಮಾಡ್ಕೊಳ್ಳಿ ಅವರು. ನಾನು ಹೋಗಿ ನನ್ನ ಕೆಲಸ ನಡೀತದೆ ನಮ್ಮ ಪಕ್ಷದ್ದು ಅಂತ ಹೇಳೋದು ಬೇಡ, ಅವರೇ ಹೋಗಲಿ. ನಮ್ಮ ತಾಲೂಕಲ್ಲೇ ಇರ್ತಾರಲ್ವ, ತಾಲೂಕು ಬಿಟ್ಟು ಎಲ್ಲೂ ಹೋಗಿಲ್ಲ. ಎಲ್ಲ ನಮ್ಮ ಇಡೀ ತಾಲೂಕು ಇಪ್ಪತ್ತೆಂಟು ಕಿಲೋಮೀಟ್ರ್ ಒಳಪಟ್ಟಿರ್ತದೆ. ಎಲ್ಲ ಗ್ರಾಮಗಳಲ್ಲೂ ಹೋಗಿ ವಿಚಾರಣೆ ಮಾಡಿ ಒಂದು ದಾಖಲಾತಿ ತಗೊಂಡು ಈ ನಮ್ಮ ಎಮ್ ಎಲ್ ಎ ಅವ್ರು ಕೆಲಸ ಮಾಡ್ತಾವ್ರ, ಸುಮ್ಮನೆ ಈ ಅವರ ನೋಡ್ಕೊಂಡು ತಗೊಂಡು ಮಾತಾಡೋ ಆರೋಪ ಮಾಡಬೇಕು. ಅಭಿವೃದ್ಧಿ ಕೆಲಸ ರಾಜಕಾರಣ ಮಾಡಬಾರ್ದು. ಪಕ್ಷ ಬಂದಾಗ ಅವ್ರು ರಾಜಕಾರಣ ಮಾಡ್ಕೊಳ್ಳಿ, ಅವ್ರ ಪಕ್ಷದಲ್ಲಿ ಅವ್ರದ್ದು ದೊಡ್ಡದಿರ್ತದೆ, ಅವ್ರು ಮಾಡಲಿ, ನಮಗೇನು ಅಭ್ಯಂತರ ಇಲ್ಲ. ಅಭಿವೃದ್ಧಿ ತಾಲೂಕು ಮುಂದುವರಿಯೋ ಟೈಮಲ್ಲಿ ಕಾಲು ಎಳೆಯೋದು, ಕಾಂಟ್ರವರ್ಸಿ ಮೆಸೇಜ್ ಹಾಕೋದು, ಈ ಮಾಧ್ಯಮದಲ್ಲಿ ಏನು ಹೇಳ್ಬಿಟ್ಟು ಹೇಳಿ ನಾನು ಹೇಳಿದ ತಕ್ಷಣ ನಾನು ದೊಡ್ಡವನ ಹಾಕಾಗಲ್ಲ. ಪ್ರತಿಯೊಬ್ಬರು ಇವತ್ತು ಪ್ರತಿ ಮನೆಯಲ್ಲೂ ಪ್ರಜ್ಞಾವಂತರಿದ್ದಾರೆ. ಹಿಂದೆ ಇತ್ತು ಓಬಿರಾಯಿನ ಕಾಲದಲ್ಲಿ ಹೆಂಗೋ ನಡ್ಕೊಂಡು ಹೋಯ್ತಿತ್ತು. ಒಬ್ಬ ನಾನು ಒಬ್ಬ ಹೇಳ್ಬಿಟ್ಟು ನಾನು ಒಂದು ಕೋಳಿ ಕೂಗ್ಬಿಟ್ಟು ಗೊತ್ತುಡ್ತದೆ ಅನ್ನಂಗಿಲ್ಲ. ಇವತ್ತು ಎಲ್ಲರೂ ಬುದ್ಧಿವಂತರಿದ್ದಾರೆ. ಮಾಧ್ಯಮಕ್ಕೆ ಪ್ರತಿಯೊಬ್ಬರೂ ಪ್ರತಿ ಮನೆಗೂ ತಲುಪ್ತಾ ಐತೆ. ನಾವೇನು ನಮ್ಮ ಎಮ್ ಎಲ್ ಎರ್ ಏನು ಕೆಲಸ ಮಾಡ್ತಾರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಅಭಿವೃದ್ಧಿ ನಡೀತಾ ಐತೆ ಪ್ರತಿಯೊಬ್ಬರು ಗೊತ್ತಾಯ್ತೈತೆ. ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಾರೆ ಕೆಲವು ಜನ. ಗ್ಯಾರಂಟಿ ಯೋಜನೆ ಮಾತಾಡೋರು ಸಹ ಗ್ಯಾರಂಟಿ ಯೋಜನೆ ತಾಂತಾವ್ರೆ, ಬಸ್ಸಲ್ಲಿ ಫ್ರೀ ಓಡಾಡ್ತಾವ್ರೆ, ಎರಡು ಸಾವಿರ ಅನುದಾನ ಬರ್ತದೆ ಅಕ್ಕಿ ತಾಂತಾವ್ರೆ, ಎಲ್ಲ ತಾಂಡ್ರು ಸಹ ಅವರು ಆರೋಪ ಮಾಡ್ತಾವ್ರೆ. ಬರೀ ಕಾಂಗ್ರೆಸ್ನವ್ರಿಗೆ ಗ್ಯಾರಂಟಿ ಕೊಡ್ತಾ ಇಲ್ಲ. ಪ್ರತಿಯೊಬ್ಬ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಬ್ಬ ನಾಗರಿಕ ಅವ್ರು ಯಾರ್ಯಾರು ಅನ್ನು ಅನುಭವ ಪಡ್ಕೊಂತಾರೆ ಎಲ್ಲರೂ ಪಡ್ಕೊಂತಾರೆ. B J P J D S ಅವರು, ಕಾಂಗ್ರೆಸ್ನವ್ರು ಅಂತೇನಿಲ್ಲ, ಕಾಂಗ್ರೆಸ್ ಅವ್ರು ಮುಂದೆ ಇಲ್ಲ. ಈಗ ಆರೋಪ ಮಾಡ್ತಿರೋರೆ J D S B J P ಅವರು ಅಮೌಂಟ್ ಬರ್ತಾ ಇಲ್ಲ ಅಂತ. ಕಾಂಗ್ರೆಸ್ ಬಿಡು, ನಮ್ಮ ಪಕ್ಷದವರಲ್ವಾ, ಬಂದರೂ ಸಂತೋಷ ಬಂದಿಲ್ಲ ಸಂತೋಷ, ಸುಮ್ಮನೆ ಇರ್ತಾರೆ. ಆರೋಪಗಳು ಮಾಡ್ತಾರೆ. ನಮ್ಮ ಪಂಚಾಯತಿ ವ್ಯಾಪ್ತಿಲಿ ನಮ್ಮ ಎಮ್ ಎಲ್ ಎರು ನಮ್ಮ ಮುಖಂಡರಾಗ್ಬೋದು, ನಾವಾಗ್ಬೋದು, ಯಾರು ಹೇಳಿದ್ರು ಸಹ ಕೆಲಸ ಮಾಡ್ಕೊಡೋದ್ರಲ್ಲಿ ಹಿಂದಕ್ಕೆ ಹಿಂದೇಟು ಹೊಡೆದಿಲ್ಲ. ಕೇಳ್ತಾರೆ, ನಿನ್ನೆ ಸಂಜೆನೂ ಸಹ ಕೇಳಿದ್ರು, ಏನು ಬೇಕ್ರಿ ಕೆಲಸ ಕೇಳ್ರಿ ಅಂತ ನಿನ್ನೆ ಸಂಜೆನೂ ಸಹ ಹೇಳಿದ್ರು. ಈಗ ಆರೋಪಗಳು ಮಾಡ್ತಾರೆ. ಆ ಆರೋಪಗಳಿಗೆಲ್ಲ ನಾವು ಯಾರೂ ತಲೆನೇ ಕೆಡ್ಸ್ಕೊಳಲ್ಲ. ನಮ್ಮ ಕೆಲಸ, ನಮ್ಮ ಪಕ್ಷದ ಕೆಲಸ, ನಮ್ಮ ಎಮ್ ಎಲ್ ಎರ್ ಏನು ಹೇಳ್ತಾರೆ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದಕ್ಕೆ ಜಗ್ಗಲ್ಲ.
ಬ- ಏನು ರೋಡ್ ರೋಡಿನ ವಿಷಯನಾ? ಬೋರ್ಮರಳಿ ರೋಡಿನ ವಿಷಯದಲ್ಲಿ ಆಲ್ರೆಡಿ ಅಲ್ಲೇ ಒಂದು ಎಂಟೊಂಬತ್ತು ತಿಂಗಳಿಂದನೇ ಕೆಲಸ ಕೆಲಸ ಮಾಡಿ ಐವತ್ತೈದು ಲಕ್ಷದ್ದು ಟಾರ್ ಕೆಲಸ ಆಗಿದೆ. ಐವತ್ತು ಲಕ್ಷ ರೂಪಾಯಿ ಬೋರ್ಮಳ್ಳಿ ಗ್ರಾಮ ಕಾಂಕ್ರೀಟ್ ಆಗಿದೆ. ಬಜ್ಜೆಗೌಡನಪಾಳ್ಯ ಬೋರ್ಮಳ್ಳಿಗೆ ಸೇರಿರುವಂಥ ವಾರ್ಡ್ದೆ ಐವತ್ತು ಲಕ್ಷ. ಮೊದಲೇ ಬಾರಿಗೆ ನಮ್ಮ ಪಂಚಾಯತಿಲಿ ಶಾಸಕರು ಬಂದು ಪೂಜೆ ಮಾಡಿ ಫಸ್ಟ್ ಪೂಜೆ ಮಾಡಿದ್ದು ಬಜ್ಜೆಗೌಡನಪಾಳ್ಯದಲ್ಲಿ. ಒಬ್ಬರು ಮೇಷ್ಟ್ರಿದ್ರು, ಚುನಾವಣೆ ಟೈಮಲ್ಲಿ ಪ್ರಚಾರಕ್ಕೆ ಬಂದರು. ನಾವೆಲ್ಲ ಬಂದಾಗ ಆ ಮೇಷ್ಟ್ರು ಕೇಳ್ಕೊಂಡ್ರು, ಸರ್ ನಮಗೆ ಕೆಲಸ ಆಗಿಲ್ಲ ಸರ್, ಇದು ನಮ್ಗೆ ಕೆಲಸ ಮಾಡ್ಕೊಡಿ ಅಂತ ಕೇಳ. ಈಗ ಇವತ್ತು ಆ ಮೇಷ್ಟ್ರು ತೀರೋಗ್ಬಿಟ್ಟವ್ರೆ. ಇದ್ದರೆ ಅವ್ರನ್ನೇ ಕರೆಸಿ ನಿಮ್ಗೆ ನೇರವಾಗಿ ಹೇಳಿಸ್ತಿದ್ದೆ. ತೀರೋಗಿರೋ ನಮ್ಮ ವಿಪರ್ಯಾಸ ಅದು. ಆ ಫಸ್ಟ್ ಪೂಜೆ ಮಾಡಿದ್ದು ಬ ಬಜೆಗೌಡನಪಾಳ್ಯದಲ್ಲಿ. ಈ ನಾವು ಇನ್ನೊಂದು ನೇರವಾಗಿ ಹೇಳ್ಬಿಡ್ತೀನಿ, ಬಜ್ಜೆಗೌಡನಪಾಳ್ಯ ಆಗ್ಬೋದು, ಬಾಣಸವಾಡಿ ಆಗ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಬಂದಿಲ್ಲ, ಜೆ ಡಿ ಎಸ್ ಆದರೂ ಅವರು ರಾಜಕಾರಣ ಮಾಡ್ದಂಗೆ ಲೀಡ್ ಬರಲಿ ಬಿಡಲಿ, ಯಾರು ಬಂದು ಸಹ ಕೆಲಸ ಮಾಡ್ಕೊಡ್ತಾರೆ. ನಮ್ಗೆ ಹೇಳ್ತಾರೆ, ರೀ ಗೌಡ್ರೆ ನೀವು ಕಾಂಗ್ರೆಸ್ನವ್ರು ಮಾತ್ರ ಕೆಲಸ ಕೇಳೋದಲ್ಲ, ನಾನು ನನ್ನ ಮಗಳ ಕ್ಷೇತ್ರಕ್ಕೆ ಶಾಸಕ, ಯಾರು ಬಂದರೂ ಕೆಲಸ ಮಾಡ್ಕೊಡ್ತೀನಿ, ನಿಮ್ಗೆ ಏನು ಬೇಕೋ ನೀವು ಕೆಲಸ ಹಾಕೊಳ್ಳಿ, J D S B J P ಮುಖಂಡರು ಬರ್ತಾರೆ ಅವ್ರು ಕೆಲಸ ಮಾಡ್ಕೊಳ್ಳಿ, ನಮ್ಗೆ ಅಭಿವೃದ್ಧಿ ಆಗಬೇಕು, ಇದ್ರಲ್ಲಿ ರಾಜಕಾರಣ ತರೋಕೆ ಹೋಗ್ಬೇಡಿ. ರಾಜಕಾರಣ ಯಾವಾಗ ಮಾಡ್ತೀವಿ? ಚುನಾವಣೆ ಬಂದ್ರೆ ರಾಜಕಾರಣ ಮಾಡೋಣ, ಜನ ತೀರ್ಮಾನ ಮಾಡ್ತಾರೆ. ನಮ್ಮ ಎಮ್ ಎಲ್ ಎರು ಅಭಿವೃದ್ಧಿ ಒಳ್ಳೆ ಕೆಲಸ ಮಾಡಿದರೆ ಜನ ನೆಕ್ಸ್ಟ್ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಅದು ಬಿಟ್ಬಿಟ್ಟು ಸುಮ್ಮನೆ ಕಾಂಟ್ರವರ್ಸಿ ಮೆಸೇಜ್ ಮಾಡಬಾರ್ದು. ಫಸ್ಟ್ ಇವರು ನಾನು ಜೆ ಡಿ ಎಸ್ ಅವರು ಬಿ ಜೆ ಪಿಯವ್ರಿಗೆ ನಾನು ಒಂದು ಮನವಿ ಏನಂತಂದರೆ, ತಾಲೂಕಲ್ಲಿ ಎಲ್ಲೆಲ್ಲಿ ಅಭಿವೃದ್ಧಿ ಏನು ನಡೀತಾ ಇದೆ ತಾಲೂಕಾದ್ಯಂತ ಟೌನ್ ಆಗ್ಬೋದು, ಇಪ್ಪತ್ತೇಳು ಪಂಚಾಯತಿ ವ್ಯಾಪ್ತಿ ನೀವೇ ಹೋಗಿ ಹೋಗಿ ಕುತ್ಕೊಂಡು ಆ ಊ ಗ್ರಾಮದಲ್ಲಿ ಎಮ್ ಎಲ್ ಎ ಅವ್ರು ಕೆಲಸ ಮಾಡ್ತಾರೆ ನೀವು ಕೇಳಿ ಜನಾಭಿಪ್ರಾಯ ತಿಳ್ಕೊಂಡು ಆಮೇಲೆ ಆರೋಪ ಮಾಡಿ ಅಂತ ನಾನು ಹೇಳ್ತೀನಿ. ಅವರು ಅವ್ರಿಗೆ ಹೇಳೋಷ್ಟು ದೊಡ್ಡನಲ್ಲ, ಆದರೂ ಅವ್ರಿಗೆ ಒಂದು ತಿಳುವಳಿಕೆ ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಹೇಳ ಹೇಳಕ್ಕೆ ಬಯ ಬಯಸ್ತಾ ಇದ್ದೀನಿ ನಾನು. ಈಗ ಗ- ಬಾನ್ಸ್ವಾಡಿ ಗ್ರಾಮದ ಎರಡು ಕೋಟಿ ಎರಡು ತಿಂಗಳಿಂದ ಪೂಜೆ ಮಾಡಿದ್ರು. ಆರುನೂರು ಮೀ ಆರುನೂರು ಮೀಟ್ರು ಕಾಂಕ್ರೀಟು, ಮುನ್ನೂರು ಮೀಟ್ರು ಡ್ರೈನೇಜು, ಎಂಟುನೂರು ಮೀಟ್ರು ಟಾರ್ ಕೆಲಸ ನಡೀತಾ ಐತೆ. ಸುಮ್ಮನೆ ಇದು ಯಾರು ಕಣ್ಕಟ್ಟಿ ಅಪ್ಪ ನೋಡಿದ್ರೆ ಕಣ್ಣೆದುರುಗಡೆ ಐತೆ, ನೀವು ಬಂದು ನೋಡ್ಕೊಳ್ಳಿ. ನೀವು ಈಗ ಮಾ ನಮ್ಮ ಈಗ ಏನು ಆರೋಪ ಮಾಡ್ತಾರೋ ಇದೇ ವಾರ್ಡ್ನವ್ರೇನೆ, ಕಣ್ಣು ಕಣ್ಣಿಲ್ವ ಅವ್ರಿಗೆ? ತಾಳ್ಮೆ ಇರಬೇಕು. ಈಗ ಅದು ಬೋರ್ಮಳ್ಳಿ ಗ್ರಾಮದ ಇನ್ನು ಐವತ್ತು ಲಕ್ಷದ ಪೆಂಡಿಂಗ್ ಐತೆ ಟಾರ್ ಕೆಲಸ. ಏನೋ ಟೆಕ್ನಿಷಿಯನ್ ಪ್ರಾಬ್ಲಮಿಂದ ಒಂದು ಸ್ವಲ್ಪ ಡ- ಕುಂಠಿತ ಆಗೈತೆ. ಅವ್ರಿಗೂ ಸಹ ಮೊನ್ನೆ ಮುನ್ರಾಮ ಅವ್ರಿಗೆಲ್ಲ ಮಾಡಿದರು, ಏ ಮಾಡ್ಕೊಡ್ತಾರೆ ಸಹ ಹೇಳಿದ್ದೀನಿ. ಪಿ ಡಬ್ಲ್ಯೂ ಡಿ ಸೋಮಶೇಖರ್ ಸರ್ಗೆ ಹೇಳಿದೆ, ಆಯ್ತು ಸರ್ ಎಮ್ ಎಲ್ ಎ ಸಾಹೇಬ್ರು ಹೇಳೋರೆ ಕೆಲಸ ಮಾಡ್ತಾರೆ ಅಂತಲೇ ಹೇಳೋರೆ. ಅಷ್ಟಕ್ಕೆ ಇವ್ರು ಏನೋ ಪ್ರಚಾರ ಗಿಡ್ಸ್ಕೊಂಡು ಇನ್ನೇ ಪಂಚಾಯತಿ ಇನ್ನೊಂದು ಮೂರು ತಿಂಗಳಲ್ಲಿ ಎಲೆಕ್ಷನ್ ಬರ್ತದೆ. ಈಗ ಹಿಂದೆ ಇವ್ರು ಇವತ್ತೇನು ಆರೋಪ ಮಾಡ್ತಿದ್ರೋ, ಹಿಂದೆ ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿ ಇದ್ದ ಕಾಲದಲ್ಲಿ ನೀವು ಮಾಧ್ಯಮದವ್ರನ್ನೆಲ್ಲ ಸಹಕಾರ ತಗೊಂಡು ನಮ್ಮ ಪಕ್ಷದ ಮುಖಂಡರು ಮೆಂಬರ್ಗಳು ನಾಲ್ಕು ಜನ ನಾನು ಕಳಿಸಿದೆ, ನಮಗೆ ಅಭಿವೃದ್ಧಿ ಕೆಲಸ ಮಾಡ್ತಾಯಿಲ್ಲ ಶಾಸಕರು, ನಮಗೆ ಸಪೋರ್ಟ್ ಮಾಡಿ ಅಂತ ನಮ್ಗೆ ಬಂದು ಇದ್ದಿದ್ದೇ ಮೆಂಬರು ನಾಲ್ಕೇ ಜನ ಕಾಂಗ್ರೆಸ್ ಮೆಂಬರು. ಈಗ ಪ್ರೆಸೆಂಟ್ ಅವ್ರೆ ಇಲ್ಲಿ ನನ್ನ ಜೊತೆನೇ ಅವರೇ, ಅವರು ಸಹ ಕೂತಿದ್ರು. ಈ ಪ್ರೆಸ್ ಮೀಟ್ ಅವ್ರು ಈಗ ಏನು ಪ್ರೆಸ್ ಮೀಟ್ ಮಾಡಿದ ಮಾಧ್ಯಮದವ್ರು ನಮ್ಮ ತಾಲೂಕರೇ, ನಮ್ಮ ಶ್ರೀನಿವಾಸಪುರ ಪಂಚಾಯತಿ ವ್ಯಾಪ್ತಿಯವರು ನಮ್ಮ ತಾಲೂಕಲ್ಲೇ ಅವರೇ, ಅವರು ಸಹ ಹೋಗಿ ಈಗೇನು ನಿನ್ನೆ ಆರೋಪ ಮಾಡಿದ್ರಲ್ಲ ರಸ್ತೆ ಮಾಡ್ತಾಯಿಲ್ಲ ಹಾರ ಹಾಕ್ಸ್ಕೊಂಡು ಹೋಗ್ತಾರೆ ಅಂತ, ಹಾರ ನೀವು ಸಹ ಬಂದು ಹಾಕ್ಸ್ಕೊಂಡಿದ್ದೀರಾ. ಒಂದು ಒಬ್ರಿಗೆ ಮೊದಲ ಪ್ರಜೆ ಒಬ್ರಿಗೆ ಗೌರವ ಕೊಡೋದು ಒಬ್ಬ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅದು. ಯಾರು ಹಾಕ್ಸ್ಕೊಂಡ ತಕ್ಷಣ ದೊಡ್ಡವರಾಗಲ್ಲ, ಅವ್ರೇನು ಹಾರ ಹಾಕಿ ಅಂತ ಯಾವತ್ತು ಹೇಳಿಲ್ಲ. ಅದ್ರ ಬದಲು ಹಣ್ಣು ಹಂಪು ತಂದು ಯಾರು ಹಂಚಿ ಅಂತ ಹೇಳ್ತಾರೆ, ಹಾರ ತಂಬರ್ಬಿಡಿ ಅಂತ ಹೇಳ್ತಾರೆ ಅವರು. ಹಾರ ಹಾಕ್ಸ್ಕೊಳ್ಳೋ ಹಿಂದೆ ಇದ್ದವ್ರು ಏನು ಮಾಡ್ತಿದ್ರು, ಹತ್ತು ಹದಿನೈದು ವರ್ಷದಿಂದ ಏನು ಮಾಡ್ತಿದ್ರು ಎಮ್ ಎಲ್ ಎ ಪ್ರತಿಯೊಬ್ಬರಿಗೂ ಗೊತ್ತು. ಆದ್ರೆ ಏನೋ ಬಿಕ್ಕಟ್ಟು ಪಂಚಾಯತಿ ಬಿಡಬಾರ್ದು ಅವ್ರಿಗೆ ಎಲೆಕ್ಷನ್ ಬರ್ತದೆ ಅಂತ ನಾನು ಮಾತಾಡಿದ ತಕ್ಷಣ ಅವ್ರ ಪರ ವಿರೋಧ ಮಾಡಿದ ತಕ್ಷಣ ನಾನು ಲೀಡರ್ ಆಗ್ತೀನಿ ಅಂತ ಆಸೆ ಮಡಿಕೊಂಡು ಕೆಲವು ಜನ ಮಾತಾಡ್ತಾರೆ. ಎಲ್ಲ ಬಿ ಜೆ ಪಿಯವರು ಜೆ ಡಿ ಎಸ್ ಅವರೆಲ್ಲ ಕೆಟ್ಟವ್ರು ಅಂತ ಹೇಳೋಕ್ಕಲ್ಲ. ಕೆಲವು ಜನ ಕೇವಲ ಕೆಲವು ಜನ ಅವರೇನೋ ಹೀರೋ ಆಗಕ್ಕೆ ಹೋಗ್ತಾರೋ ಇಲ್ಲಾಂದರೆ ಅವರು ಅವರ ಘನತೆ ಹೆಚ್ಚಿಸ್ಕೊಳಕ್ಕೆ ಹೋಗಿ ಏನೋ ಮಾತಾಡಿ ಅಭಿವೃದ್ಧಿ ಮಾಡೋ ಅಂಥ ಶಾಸಕರನ್ನ ಕಾಲೆಳೆಯೋದು, ಅವ್ರಿಗೆಲ್ಲ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅದರ ಯಾವುದೇ ರೀತಿ ಅದೇನಿಲ್ಲ. ಈಗ ಹಿಂದೆ ಇದ್ದಿದ್ರ ಸ- ಈಗ ಜೆ ಡಿ ಎಸ್ ಸರ್ಕಾರ ಇತ್ತು, ಸಮ್ಮಿಶ್ರ ಸರ್ಕಾರ ಇತ್ತು, ಎಷ್ಟು ಜನ ಸಚಿವರು ಬಂದಿದ್ರು ನಮ್ಮ ತಾಲೂಕಿಗೆ?